ಇವ್ರಪ್ಪ ಸತ್ತಿದ್ದು ಎಚ್ ಐ ವಿ ಏಡ್ಸ್ ಇಂದ ಅಂತ. ಎಷ್ಟರ ಮಟ್ಟಿಗೆ ನಿಜ? ಖಂಡಿತ ಆ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು, ಯಾಕಂದ್ರೆ ಈ ಚಾಳಿ ಇದೆಯಲ್ಲ, ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗೋದು, ರೇಪ್ ಮಾಡೋದು, ಬರೀ ಈ ಚಿಕ್ಕದಣಿ ದೊಡ್ಡದಣಿ ಅವ್ರ ಮಕ್ಕಳೇ ಅಲ್ಲ, ಅವ್ರ ಅಪ್ಪನು ಇದೇ ಬಾಳೆ ಬಾಳ್ತಾ ಇದ್ದಂತೆ. ಇಂಥ ಕೇಡಿಗಳ ಕೈಗೆ, ಇಂಥ ಅತ್ಯಾಚಾರಿಗಳ ಕೈಗೆ ಇಷ್ಟು ದೊಡ್ಡ ಆ ಆ ಜ ಸಾಮಾನ್ಯ ಜನರ ಭಕ್ತಿ ಭಾವ ಇರುವಂತ ಜಾಗನ ಸರ್ಕಾರ ಕೊಟ್ಟು ಈ ರೇಪಿಸ್ಟ್ಗಳ ಕೈಗೆ the- the- ಉಂಡಿಗೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಬೀಳ್ತದೆ. ಆ ದುಡ್ಡು, ಇನ್ಸ್ಟಿಟ್ಯೂಷನ್ಸ್, ಈ ದುರಾಂಕಾರ, ಕೊಲೆ. ಅವ್ನ್ ಚಿಕ್ಕ ದಣಿನೇ ಅಂತ ಡಾನು. ಎಂಟೈರ್ ಏರಿಯಾಗೆ ಅವ್ನ್ ಚಿಕ್ಕ ದಣಿ ಅವನಲ್ಲ, ಅವನೇ ಅಂತೆ ಡಾನು, ಅವನೇ ಅಂತೆ ಎಂಟೈರ್ ವ್ಯವಹಾರಗಳನ್ನ ನೋಡ್ಕೊಳಂತದ್ದು. ಏನ್ರಿ ಈ ಬಾಳ್ ಬಾಳ್ಸ್ಬಿಟ್ರು? ಹೇಳೋರು ಕೇಳೋರು ಕೂಡ ಇಲ್ವಲ್ರಿ ಇಲ್ಲಿ, ಹೇಳೋರು ಕೇಳೋರು ಇಲ್ಲ. ಏನೋ ಸೊಮಾಲಿಯಾ ಮಾಡ್ಕೊಳವ್ರ ಇವ್ರು. ಆ ಎಲ್ಲಾ ವ್ಯವಹಾರ ಅವನ್ ಅವನ್ ಚಿಕ್ಕ ದಣಿ ಇದೆ ಅಂತೆ. ಚಿಕ್ಕ ದಣಿ, ಅವನ ಹೆಸರು ಚಿಕ್ಕ ದಣಿ ಅಲ್ಲ ಅವನು, ಅವನೊಬ್ಬ ದೊಡ್ಡ ಅತ್ಯಾಚಾರಿ. ಅವನ ಮಕ್ಕಳು ಕೂಡ ಅದೇ ಬಾಳೆ ಅಂತೆ. ಸಿಕ್ ಸಿಕ್ಕಿದ ಹೆಣ್ಮಕ್ಳನ್ನ ಏನೋ ಕೆಲಸ ಕೊಡ್ತೀವಿ ಅಂತ ಕರ್ಕೊಂಡು ಹೋಗೋದು, ಅಲ್ಲಿ ಏನೋ ಬಂದ್ರೆ ಅಲ್ಲಿ ಮುಗಿದೋಯ್ತು ಕತೆ.